ಸಹಜ ಶಂಖ ಮುದ್ರೆ ಹೇಗ್ ಮಾಡ್ಬೇಕಂದ್ರೆ, ಎರಡೂ ಕೈಗಳ ಬೆರಳನ್ನು ಒಂದಕ್ಕೊಂದು ಸೇರಿಸಬೇಕು. ಆಮೇಲೆ ಹೆಬ್ಬೆರಳನ್ನು ಸಮಾನಾಂತರವಾಗಿ ಜೋಡಿಸಿ ತೋರ್ಬೆರಳುಗಳ ಮೇಲೆ ಇಡಬೇಕು. ಈ ರೀತಿಯಾಗಿ ಯೋಗಶಾಸ್ತ್ರದಲ್ಲಿ ತಿಳಿಸಿರುವಂತೆ ಶರೀರದಲ್ಲಿರುವ ಹತ್ತು ನಾಡಿಗಳು ಇಡಾ, ಪಿಂಗಲ, ಸುಷುಮ್ನ, ಗಾಂಧಾರಿ, ಹಸ್ತಿಜುವ, ಪೂಷ, ಯಶಸ್ವಿನಿ, ಆಮೇಲೆ ಅಲಂಬುಷ, ಕುಹು, ಶಂಖಿನಿ, ಈ ಹತ್ತು ನಾಡಿಗಳು ಈ ಸಹಜ ಶಂಖ ಮುದ್ರೆ ಮಾಡೋದ್ರಿಂದ ಪ್ರಭಾವಿತಗೊಂಡು ಶರೀರದ ಬಲ ಹೆಚ್ಚುತ್ತದೆ. ಈ ಮುದ್ರೆ ಮಾಡೋದ್ರಿಂದ ಪಚನ ಶಕ್ತಿ ಸುಧಾರಿಸುತ್ತದೆ, ಗ್ಯಾಸ್ಟ್ರಿಕ್ ಸಮಸ್ಯೆ ದೂರವಾಗುತ್ತದೆ, ಕರುಳಿನ ರೋಗಗಳು ಕೂಡ ನಿವಾರಣೆಯಾಗುತ್ತವೆ. ಹೀಗೆ ಇದರಿಂದ ಮೂಲವ್ಯಾಧಿ ಕೂಡ ಏನಂತಂದ್ರೆ ಗುಣವಾಗುತ್ತದೆ. ಅಷ್ಟೇ ಅಲ್ಲ, ಲೈಂಗಿಕ ತೊಂದರೆಗಳು ದೂರವಾಗಿ ಸಂತಾನ ಪ್ರಾಪ್ತಿಯಾಗಲು ಸುಲಭವಾಗುತ್ತದೆ. ಈ ಮುದ್ರೆಯನ್ನು ನಲವತ್ತೈದು ನಿಮಿಷ ಒಂದೇ ಸಲ ಮಾಡಬಹುದು, ಇಲ್ಲ ಹದಿನೈದು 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 ನಿಮಿಷದಂತೆ ದಿನಕ್ಕೆ ಮೂರ್ ಸಲ ಮಾಡಬಹುದು. ಈ ಮುದ್ರೆ ಮಾಡಿದ ತಕ್ಷಣ ಬೆನ್ನಿಗೆನೆ ಪ್ರಾಣ ಮುದ್ರೆ ಐದರಿಂದ ಹತ್ತು ನಿಮಿಷ ಮಾಡಬೇಕು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.